ಇದು ಬಂದು ಒಂದು ಪಬ್ಲಿಕ್ ಜಾಗ ನೋಡಿ ಅಂತ ಬಂದಾಗ ನೋಡಿ ಯಾವ ರೀತಿ ಸ್ಟ್ಯಾಂಡ್ಗಳು ಹಾಕೊಂಡಿದ್ದಾರೆ ನೋಡಿ, ನೀವೇ ನೋಡ್ತಾ ಇದಾರಲ್ಲ, ಇದು ಸ್ಟ್ಯಾಂಡ್ಗಳು ಹೇಗೆ ಹಾಕೊಂಡಿದ್ದಾರೆ ನೋಡಿ, ನೋಡ್ತಾ ಇದ್ರೆ. ತೆಗೀರಿ ಅಂದಾಗ ದಬ್ಬಾಳಿಕೆ ನೋಡಿ. ಏನ್ ಮಾಡ್ತೀರಾ? ಏನ್ ಮಾಡ್ತೀರಾ? ನೀವೇನ್ ಮಾಡ್ತೀರಾ?
ಸರ್, ನಮ್ಮಿಂದ ತಪ್ಪಾಗಿದೆ. ನಾವು ರೂಪೇಶ್ ಅವ್ರಿಗೆ ಮತ್ತು Kannada ಭಾಷೆಗೆ
ಆಮೇಲೆ ಇಲ್ಲಿ ಕೇಳಿ ಸರ್, ಇದೇ ಲಾಸ್ಟ್ ಕನ್ನಡದ ವಿಚಾರ. ನೀವು ಇಲ್ಲಿಗೆ ಬಂದಿದ್ದೀರಾ, ಬದುಕ್ರಿ. ನಾವು ಸಂವಿಧಾನ ಗೌರವ ಕೊಡ್ತೀವಿ ಅಂತ ಹೇಳಿ ಇಲ್ಲಿ ಬದುಕಿ. ಕನ್ನಡದ ತಂಟೆಗೆ, ಕನ್ನಡಿಗರ ತಂಟೆಗೆ ಇನ್ನು ಮುಂದೆ ಬಂದ್ರೆ ಯಾವುದೇ ಕಾರಣಕ್ಕೂ ನಾವು ಸುಮ್ಮನೆ ಇರೋದಿಲ್ಲ. ಅರ್ಥ ಆಗ್ತಾ ಇದೆಯಾ? ಕನ್ನಡಿಗರಿಗೆ.
ರೂಪೇಶ್ ರಾಜಣ್ಣ ಅವ್ರಿಗೆ ಕ್ಷಮೆ ಕೇಳ್ತಾ ಇದ್ದೀವಿ. Kannada ಜನಕ್ಕೆ ಕ್ಷಮೆ ಕೇಳ್ತಾ ಇದ್ದೀವಿ. ಇನ್ನೊಂದ್ಸಲಿ ಈ ತರ ಆಗಲ್ಲ.
ಇನ್ಸಿಡೆಂಟ್ ಆಗಲ್ಲ. ಮತ್ತೆ ಬ್ಯಾರಿಕೇಡ್ಸ್ ಅಲ್ಲಿಂದ ತೆಗೆಸ್ಬಿಡ್ತೀವಿ. ಸರ್, ನಮ್ಮಿಂದ ತಪ್ಪಾಗಿದೆ. ನಾವು ರೂಪೇಶ್ ಅವ್ರಿಗೆ ಮತ್ತು Kannada ಭಾಷೆಗೆ
ಆಮೇಲೆ ಇಲ್ಲಿ ಕೇಳಿ ಸರ್, ಇದೇ ಲಾಸ್ಟ್ ಕನ್ನಡದ ವಿಚಾರ. ನೀವು ಇಲ್ಲಿಗೆ ಬಂದಿದ್ದೀರಾ, ಬದುಕ್ರಿ. ನಾವು ಸಂವಿಧಾನ ಗೌರವ ಕೊಡ್ತೀವಿ ಅಂತ ಹೇಳಿ ಇಲ್ಲಿ ಬದುಕಿ. ಕನ್ನಡದ ತಂಟೆಗೆ, ಕನ್ನಡಿಗರ ತಂಟೆಗೆ ಇನ್ನು ಮುಂದೆ ಬಂದ್ರೆ ಯಾವುದೇ ಕಾರಣಕ್ಕೂ ನಾವು ಸುಮ್ಮನೆ ಇರೋದಿಲ್ಲ. ಅರ್ಥ ಆಗ್ತಾ ಇದೆಯಾ? ಕನ್ನಡಿಗರಿಗೆ.
ರೂಪೇಶ್ ರಾಜಣ್ಣ ಅವ್ರಿಗೆ ಕ್ಷಮೆ ಕೇಳ್ತಾ ಇದ್ದೀವಿ. Kannada ಜನಕ್ಕೆ ಕ್ಷಮೆ ಕೇಳ್ತಾ ಇದ್ದೀವಿ. ಇನ್ನೊಂದ್ಸಲಿ ಈ ತರ ಆಗಲ್ಲ.
ಇನ್ಸಿಡೆಂಟ್ ಆಗಲ್ಲ. ಮತ್ತೆ ಬ್ಯಾರಿಕೇಡ್ಸ್ ಅಲ್ಲಿಂದ ತೆಗೆಸ್ಬಿಡ್ತೀವಿ.